EDENS NEWSಗೆ ಸ್ವಾಗತ. ನಾನು ರಂಜಿತಾ ರೇವಣ್ಣ. ವಿಜಯನಗರ, ಬಳ್ಳಾರಿ ಜಿಲ್ಲೆಗಳಲ್ಲಿ 7ನೇ ತಾರೀಕಿನಂದು ನಡೆಯಲಿರುವಂತಹ ಲೋಕಸಭಾ ಚುನಾವಣೆ ಹಿನ್ನೆಲೆ ಎಲ್ಲಾ ಬೂತ್ಗಳಿಗೆ ಹೋಗುವಂತ ಅಧಿಕಾರಿಗಳು, ಸಿಬ್ಬಂದಿಗಳು ನಾಳೆ ನಡೆಯುವ ಚುನಾವಣೆಗೆ ಎಲ್ಲಾ ತರಹದ ಪೂರ್ವ ಸಿದ್ಧತೆಗಳನ್ನ ನಡೆಸಿಕೊಳ್ತಿದ್ದಾರೆ.
ಮತ ಸ್ಟಾರ್ಟ್ ಆಗ್ತಾ ಇದೆ. ಈಗ ಹಲವೆಡೆಯಿಂದ ಒಂದು ಬಂದಿರತಕ್ಕಂಥ ಗೌರ್ಮೆಂಟ್ ಬಸ್ಗಳು ನಾನು ತೋರಿಸ್ತಾ ಹೋಗ್ತೀನಿ ನೋಡಿ. ನಿಮ್ಮ ಗೌರ್ಮೆಂಟ್ ಬಸ್ಗಳನ್ನ ಈಗ ಗೌರ್ಮೆಂಟ್ ಬಸ್ಗಳು ಎಷ್ಟು ಈಗಾಗಲೇ ಬೂತ್ಗಳಿಗೆ ಹೋಗಲು ರೆಡಿಯಾಗಿ ನಿಂತಿದ್ದಾವೆ. ಹಾಗೂ ನಮ್ಮ ಪೊಲೀಸ್ ಇಲಾಖೆ ಸಿಬ್ಬಂದಿ ವರ್ಗದವರು ಆಲ್ರೆಡಿ ಅವರು ಈಗ ರೆಡಿಯಾಗಿ ನಿಂತಿದ್ದಾರೆ. ಯಾವ್ಯಾವ ಬೂತ್ಗಳಲ್ಲಿ ಎಲ್ಲಿ ವಿಜಯನಗರ ಬಳ್ಳಾರಿ ಜಿಲ್ಲೆಯಾದ್ಯಂತ ಒಂದು ಎಲೆಕ್ಷನ್ ಸಲುವಾಗಿ ರೆಡಿಯಾಗಿ ನಿಂತಿದ್ದಾವೆ. ಈಗಾಗಲೇ ಮಧ್ಯಾಹ್ನ ಆಗಿರುವುದರಿಂದ ಎಲ್ಲ ಬಸ್ಗಳು ಒಂದು ಹೋಗುವಂತ ಒಂದು ಹಂತದಲ್ಲಿದ್ದಾವೆ. ಈಗ ಯಾವ್ಯಾವ ಬೂತ್ಗಳಿಗೆ ಎಲ್ಲ ಬೂತ್ಗಳಿಗೆ ಒಂದು ಅಲರ್ಟ್ ಅನ್ನು ಮಾಡ್ತಾ ಇದ್ದು, ಈಗ ಮುಂದಿನ ಬೂತ್ಗಳಲ್ಲಿ ಹೋಗುವಂತ ಬಸ್ಗಳು ಹಾಗೂ ಸಿಬ್ಬಂದಿ ವರ್ಗದವರು ಎಲ್ಲರೂ ಸಿದ್ಧರಾಗಿದ್ದಾರೆ. ವೀಕ್ಷಕರೇ, ಈಗ ನಾನು ಹೇಳಿದಂತೆ ಈಗ ಪ್ರತಿ ಹಳ್ಳಿಗೂ ಬೂತ್ಗಳನ್ನು ಅಲರ್ಟ್ ಮಾಡಿರ್ತಾರೆ. ಆ ಬೂತ್ಗಳಿಗೆ ಹೋಗುವಂತ ಸಿಬ್ಬಂದಿ ವರ್ಗ ಹಾಗೂ ಪೊಲೀಸ್ ಸಮೇತ ಈಗ ಸುತ್ತಲೂ ಒಂದು ರೆಡಿಯಾಗಿ ನಾಳೆಗೆ ಎಲೆಕ್ಷನ್ ಒಂದು ಸೃಷ್ಟಿ ಎಲೆಕ್ಷನ್ ಎಲ್ಲ ಸಿಬ್ಬಂದಿ ವರ್ಗದವರು ಈಗ ಆಲ್ರೆಡಿ ರೆಡಿಯಾಗಿದ್ದಾರೆ. ಎಲ್ಲ ಮತಗಟ್ಟೆಗಳಿಗೂ ಬಸ್ ಆಗಿರ್ಬೋದು ಹಾಗೂ ಟ್ರ್ಯಾಕ್ಗಳಾಗಿರ್ಬೋದು ಎಲ್ಲ ವ್ಯವಸ್ಥೆಗಳನ್ನು ಮಾಡಿ ಆಂಬುಲೆನ್ಸ್ ಸಮೇತ ಈಗ ಸಿಬ್ಬಂದಿ ವರ್ಗದವ್ರನ್ನ ನೋಡ್ತಾ ಹೋಗ್ಬೋದು ನೀನು. ಎಷ್ಟು ಈಗ ಹಲವಾರು ಹಳ್ಳಿಗಳಿಗೆ ಹೋಗುವಂತ ಸಿಬ್ಬಂದಿ ವರ್ಗದವರು ಈಗಾಗಲೇ ಎಲ್ಲರೂ ಸಿದ್ಧವಾಗಿದ್ದಾರೆ ಅಂತಂದ. ಎಸ್ ವೀಕ್ಷಕರೇ, ಇವತ್ತು ಲೋಕಸಭಾ ಚುನಾವಣೆ ಎಂದು ನಾಳೆಗೆ ಲೋಕಸಭಾ ಚುನಾವಣೆ ಮತ ಮತ ಮತ
ಎಸ್, ಏನು ಬಳ್ಳಾರಿ ಜಿಲ್ಲೆಗಳಲ್ಲಿ 7ನೇ ತಾರೀಕು ಅಂದ್ರೆ ನಾಳೆ ನಡೆಯಲಿರುವಂತಹ ಆ ಲೋಕಸಭಾ ಚುನಾವಣೆ ಹಿನ್ನೆಲೆ ಎಲ್ಲ ಬೂತ್ಗಳಿಗೆ ಹೋಗುವಂತ ಅಧಿಕಾರಿಗಳು, ಸಿಬ್ಬಂದಿಗಳು ಎಲ್ಲಾ ಒಂದು ವ್ಯವಸ್ಥೆಯನ್ನು ಕೂಡ ಮಾಡ್ಕೊಂತಾ ಇದ್ದಾರೆ. ನೋಡ್ತಾ ಇರ್ಬೋದು, ನಮ್ಮ ಪ್ರತಿನಿಧಿಯವರು ಆ ಚಿಟ್ಚಾಟ್ ಕೂಡ ಮಾಡಿದ್ದಾರೆ. ಈ ಬಗ್ಗೆ ನೋಡ್ಕೊಂಡ್ ಬನ್ನಿ.
ರೆಡಿಯಾಗಿ ನಿಂತಿದ್ದಾರೆ. ಯಾವ್ಯಾವ ಬೂತ್ಗಳಲ್ಲಿ ಎಲ್ಲಿ ವಿಜಯನಗರ ಬಳ್ಳಾರಿ ಜಿಲ್ಲೆಯಾದ್ಯಂತ ಒಂದು ಎಲೆಕ್ಷನ್ ಸಲುವಾಗಿ ರೆಡಿಯಾಗಿ ನಿಂತಿದ್ದಾವೆ. ಈಗಾಗಲೇ ಮಧ್ಯಾಹ್ನ ಆಗಿರುವುದರಿಂದ ಎಲ್ಲ ಬಸ್ಗಳು ಒಂದು ಹೋಗುವಂತ ಒಂದು ಹಂತದಲ್ಲಿದ್ದಾವೆ. ಈಗ ಯಾವ್ಯಾವ ಬೂತ್ಗಳಿಗೆ ಎಲ್ಲ ಬೂತ್ಗಳಿಗೆ ಒಂದು ಅಲರ್ಟ್ ಅನ್ನು ಮಾಡ್ತಾ ಇದ್ದು, ಈಗ ಮುಂದಿನ ಬೂತ್ಗಳಲ್ಲಿ ಹೋಗುವಂತ ಬಸ್ಗಳು ಹಾಗೂ ಸಿಬ್ಬಂದಿ ವರ್ಗದವರು ಎಲ್ಲರೂ ಸಿದ್ಧರಾಗಿದ್ದಾರೆ. ವೀಕ್ಷಕರೇ, ಈಗ ನಾನು ಹೇಳಿದಂತೆ ಈಗ ಪ್ರತಿ ಹಳ್ಳಿಗೂ ಬೂತ್ಗಳನ್ನು ಅಲರ್ಟ್ ಮಾಡಿರ್ತಾರೆ. ಆ ಬೂತ್ಗಳಿಗೆ ಹೋಗುವಂತ ಸಿಬ್ಬಂದಿ ವರ್ಗ ಹಾಗೂ ಪೊಲೀಸ್ ಸಮೇತ ಈಗ ಸುತ್ತಲೂ ಒಂದು ರೆಡಿಯಾಗಿ ನಾಳೆಗೆ ಎಲೆಕ್ಷನ್ ಒಂದು ಅಬ್ಬರವೇ ಸೃಷ್ಟಿ ಆಗ್ತಾ ಇದೆ. ಎಲೆಕ್ಷನ್ ಅಬ್ಬರದಿಂದ ಎಲ್ಲ ಸಿಬ್ಬಂದಿ ವರ್ಗದವರು ಈಗ ಆಲ್ರೆಡಿ ರೆಡಿಯಾಗಿದ್ದಾರೆ. ಎಲ್ಲ ಮತಗಟ್ಟೆಗಳಿಗೂ ಬಸ್ ಆಗಿರ್ಬೋದು ಹಾಗೂ ಟ್ರ್ಯಾಕ್ಸ್ಗಳಾಗಿರ್ಬೋದು ಎಲ್ಲ ವ್ಯವಸ್ಥೆಗಳನ್ನು ಮಾಡಿ ಆಂಬುಲೆನ್ಸ್ ಸಮೇತ ಈಗ ಸಿಬ್ಬಂದಿ ವರ್ಗದವ್ರನ್ನ ನೋಡ್ತಾ ಹೋಗ್ಬೋದು ನೀನು. ಎಷ್ಟು ಈಗ ಹಲವಾರು ಹಳ್ಳಿಗಳಿಗೆ ಹೋಗುವಂತ ಸಿಬ್ಬಂದಿ ವರ್ಗದವರು ಈಗಾಗಲೇ ಎಲ್ಲರೂ ಸಿದ್ಧವಾಗಿದ್ದಾರೆ ಅಂತಂದ ಎಸ್ ವೀಕ್ಷಕರೇ, ಇವತ್ತು ಲೋಕಸಭಾ ಚುನಾವಣೆ ಎಂದು ನಾಳೆಗೆ ಲೋಕಸಭಾ ಚುನಾವಣೆ ಮತ ಸ್ಟಾರ್ಟ್ ಆಗ್ತಾ ಇದೆ. ಈಗ ಹಲವೆಡೆಯಿಂದ ಒಂದು ಬಂದಿರತಕ್ಕಂತ ಗೌರ್ಮೆಂಟ್ ಬಸ್ಗಳು ನಾನು ತೋರಿಸ್ತಾ ಹೋಗ್ತೀನಿ ನೋಡಿ. ನಿಮ್ಮ ಗೌರ್ಮೆಂಟ್ ಬಸ್ಗಳನ್ನ ಈಗ ಗೌರ್ಮೆಂಟ್ ಬಸ್ಗಳು ಎಷ್ಟು ಈಗಾಗಲೇ ಬೂತ್ಗಳಿಗೆ ಹೋಗುವಲು ರೆಡಿಯಾಗಿ ನಿಂತಿದ್ದಾವೆ. ಹಾಗೂ ನಮ್ಮ ಪೊಲೀಸ್ ಇಲಾಖೆ ಸಿಬ್ಬಂದಿ ವರ್ಗದವರು ಆಲ್ರೆಡಿ ಅವರು ಈಗ ರೆಡಿಯಾಗಿ ನಿಂತಿದ್ದಾರೆ. ಯಾವ್ಯಾವ ಬೂತ್ಗಳಲ್ಲಿ ಎಲ್ಲಿ ವಿಜಯನಗರ ಬಳ್ಳಾರಿ ಜಿಲ್ಲೆಯಾದ್ಯಂತ ಒಂದು ಎಲೆಕ್ಷನ್ ಸಲುವಾಗಿ ರೆಡಿಯಾಗಿ ನಿಂತಿದ್ದಾವೆ. ಈಗಾಗಲೇ ಮಧ್ಯಾಹ್ನ ಆಗಿರುವುದರಿಂದ ಎಲ್ಲ ಬಸ್ಗಳು ಒಂದು ಹೋಗುವಂತ ಒಂದು ಹಂತದಲ್ಲಿದ್ದಾವೆ. ಈಗ ಯಾವ್ಯಾವ ಬೂತ್ಗಳಿಗೆ ಎಲ್ಲ ಬೂತ್ಗಳಿಗೆ ಒಂದು ಅಲರ್ಟ್ ಅನ್ನು ಮಾಡ್ತಾ ಇದ್ದು, ಈಗ ಮುಂದಿನ ಬೂತ್ಗಳಲ್ಲಿ ಹೋಗುವಂತ ಬಸ್ಗಳು ಹಾಗೂ ಸಿಬ್ಬಂದಿ ವರ್ಗದವರು ಎಲ್ಲರೂ ಸಿದ್ಧರಾಗಿದ್ದಾರೆ. ವೀಕ್ಷಕರೇ, ಈಗ ನಾನು ಹೇಳಿದಂತೆ ಈಗ ಪ್ರತಿ ಹಳ್ಳಿಗೂ ಬೂತ್ಗಳನ್ನು ಅಲರ್ಟ್ ಮಾಡಿರ್ತಾರೆ. ಆ ಬೂತ್ಗಳಿಗೆ ಹೋಗುವಂತ ಸಿಬ್ಬಂದಿ ವರ್ಗ ಹಾಗೂ ಪೊಲೀಸ್ ಸಮೇತ ಈಗ ಸುತ್ತಲೂ ಒಂದು ರೆಡಿಯಾಗಿ ನಾಳೆಗೆ ಎಲೆಕ್ಷನ್ ಒಂದು ಅಬ್ಬರವೇ ಸೃಷ್ಟಿ ಆಗ್ತಾ ಇದೆ. ಎಲೆಕ್ಷನ್ ಅಬ್ಬರದಿಂದ ಎಲ್ಲ ಸಿಬ್ಬಂದಿ ವರ್ಗದವರು ಈಗ ಆಲ್ರೆಡಿ ರೆಡಿಯಾಗಿದ್ದಾರೆ. ಎಲ್ಲ ಮತಗಟ್ಟೆಗಳಿಗೂ ಬಸ್ ಆಗಿರ್ಬೋದು ಹಾಗೂ ಟ್ರ್ಯಾಕ್ಸ್ಗಳಾಗಿರ್ಬೋದು ಎಲ್ಲ ವ್ಯವಸ್ಥೆಗಳನ್ನು ಮಾಡಿ ಆಂಬುಲೆನ್ಸ್ ಸಮೇತ ಈಗ ಸಿಬ್ಬಂದಿ ವರ್ಗದವ್ರನ್ನ ನೋಡ್ತಾ ಹೋಗ್ಬೋದು ನೀನು. ಎಷ್ಟು ಈಗ ಹಲವಾರು ಹಳ್ಳಿಗಳಿಗೆ ಹೋಗುವಂತ ಸಿಬ್ಬಂದಿ ವರ್ಗದವರು ಈಗಾಗಲೇ ಎಲ್ಲರೂ ಸಿದ್ಧವಾಗಿದ್ದಾರೆ ಅಂತಂದ.
ಅತಿ ಹೆಚ್ಚಿನ ಬಿಸಿಲಿನ ತಾಪಮಾನದಿಂದ ಏರ್ ಕಂಡೀಷನ್ ಅಲ್ಲಿ ಶಾರ್ಟ್ ಸರ್ಕ್ಯೂಟ್ ಸಂಭವಿಸಿ ಬ್ಯಾಂಕಿನ ಕೆಲವು ವಸ್ತುಗಳು ಸುಟ್ಟು ಭಸ್ಮವಾಗಿರುವಂತಹ ಘಟನೆ ಹಗರಿಬೊಮ್ಮನಹಳ್ಳಿಯ ರೈಲ್ವೆ ಗೇಟ್ ಹತ್ತಿರ ಇರೋ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ನಡೆದಿದೆ. ಇನ್ನು ಭಾನುವಾರ ರಜಾ ದಿನದ ಕಾರಣ ಎಸಿಯಲ್ಲಿ ಶಾರ್ಟ್ ಸರ್ಕ್ಯೂಟ್ ಕಾಣಿಸಿದ್ದು, ಬ್ಯಾಂಕ್ನಲ್ಲಿ ಇದ್ದಂತ ಕಂಪ್ಯೂಟರ್ಗಳು ಹಾಗೂ ಕಡತಗಳು ಸುಟ್ಟು ಹೋಗಿರುವುದಾಗಿ ತಿಳಿದು ಬಂದಿದೆ.
ಸೋಲಿನ ಭೀತಿಯಲ್ಲಿ ಅಲ್ಪಸಂಖ್ಯಾತರ ಮತಗಳನ್ನ ಸೆಳೆಯಲು ಬಿಜೆಪಿ ಮುಸ್ಲಿಮರನ್ನ ಕೊಲೆ ಮಾಡಿದೆ ಎಂದು ಮಾನ್ವಿ ಶಾಸಕ ಹಂಪಯ್ಯ ನಾಯಕ ಹೇಳಿರುವ ಮಾತು ಸರಿಯಾದುದಲ್ಲ ಎಂದು ಮಾಜಿ ಸಂಸದ ವಿಬಿ ನಾಯಕ ತಿರುಗೇಟು ನೀಡಿದ್ದಾರೆ. ಇನ್ನು ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಯಾವುದೇ ಜನಪ್ರತಿನಿಧಿ ಇರಲಿ ಮಾತನಾಡುವಾಗ ತಮ್ಮ ಮಾತಿನ ಮೇಲೆ ಹಿಡಿತವಿರಬೇಕು. ಆದ್ರೆ ಮಾನ್ವಿ ಶಾಸಕ ಹಂಪಯ್ಯ ನಾಯಕ ಅವರು ಸಮಾಜದಲ್ಲಿ ಗೊಂದಲ ಸೃಷ್ಟಿ ಮಾಡುವ ಹೇಳಿಕೆ ಕೊಟ್ಟಿರುವುದು ಸರಿಯಾದುದಲ್ಲ ಎಂದು ಶಾಸಕ ಹಂಪಯ್ಯ ನಾಯಕ ವಿರುದ್ಧ ಕಿಡಿಕಾರಿದ್ದಾರೆ.
ಹಂಪಯ್ಯ ನಾಯಕ್ ಅವರು ಸರ್ ಒಂದು ರೀತಿಯಲ್ಲಿ ವಿವಾದಾತ್ಮಕವಾಗಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಸರ್. ಬಿಜೆಪಿ ಪಕ್ಷ ಮುಸ್ಲಿಮರನ್ನು ಕೊಲೆ ಮಾಡ್ತಾರೆ ಅಂತ ಹೇಳಿದ್ದಾರೆ ಸರ್.
ದೇಶದಲ್ಲಿ ಯಾರದೇ ಸರ್ಕಾರ ಇರಲಿ, ಯಾವುದೇ ಪಕ್ಷದ ಸರ್ಕಾರ ಇರಲಿ, ಯಾರನ್ನಾರನ್ನು ಕೊಲೆ ಮಾಡೋದಂಥ ಕಾಲ ಹೋಯ್ತು. ಕಾನೂನು ಸುವ್ಯವಸ್ಥೆ ಎಲ್ಲರಿಗೂ ಒಂದೇ. ಈ ಸಂವಿಧಾನ ಎಲ್ಲರಿಗೂ, ಎಲ್ಲ ಧರ್ಮೀಯರಿಗೂ, ಎಲ್ಲ ವರ್ಗದವ್ರಿಗೂ ರಕ್ಷಣೆ ಕೊಟ್ಟಿದೆ. ಅದು ಸಂವಿಧಾನ ಮೀರಿ ಯಾರು ದೊಡ್ಡವರಲ್ಲ, ಯಾವ ಸರ್ಕಾರ ಪಕ್ಷ ದೊಡ್ಡದಲ್ಲ. ಆ ಥರ ಹೇಳಿಕೆ ಕೊಡುವಂಥದ್ದು ಚುನಾವಣೆ ಸಂದರ್ಭದಲ್ಲಿ ಮತದಾರನ ಓಲೈಸಲಿಕ್ಕೆ ಅಲ್ಪಸಂಖ್ಯಾತ ಮತಗಳನ್ನ ಸೆಳೆಯುವಂಥ ಒಂದು ಸೋಲಿನ ಭೀತಿಯಲ್ಲಿ ಆ ಥರದ ಹೇಳಿಕೆಯನ್ನು ಮಾನವಿ ಜನಪ್ರತಿನಿಧಿಗಳು ಕೊಟ್ಟಿದ್ದಾರೆ. ಇದು ತಪ್ಪು. ಇವತ್ತು ದೇಶದ ನಾಗರಿಕರಾಗಿ ನಾವೆಲ್ಲರೂ ದೇಶದ ಸಂವಿಧಾನದ ರಕ್ಷಣೆಯಲ್ಲಿ ನಾವೆಲ್ಲ ಜೀವನ ಮಾಡ್ತಿದ್ದೀವಿ. ಅಲ್ಲಿ ಯಾರು ದೊಡ್ಡವರು ಸಣ್ಣವರು ಅಂತಿಲ್ಲ, ಎಲ್ಲರೂ ಸಮಾನ ಕಾನೂನು ಮುಂದೆ. ಕಾನೂನು ಸುವ್ಯವಸ್ಥೆ ವಿಚಾರದಲ್ಲಿ ಆಂತರಿಕ ಭದ್ರತೆ ಇರ್ಬೋದು, ಬಾಹ್ಯ ಒಂದು ಭದ್ರತೆ ವಿಚಾರದಲ್ಲಿ ಇವತ್ತು ಭಾರತ ದೇಶದ ಯಾವುದೇ ಭಯೋತ್ಪಾದಕ ಚಟುವಟಿಕೆ ಕಳೆದ 10 ವರ್ಷಗಳಲ್ಲಿ ಯಾವುದೇ ಗುರುತರವಾದಂಥ ಆಂತರಿಕ ದಂಗೆಗಳಾಗಿಲ್ಲ. ಇವತ್ತೆಲ್ಲ ನೀವು ಜಮ್ಮು ಕಾಶ್ಮೀರ, ನಾರ್ತ್ ಈಸ್ಟ್ ಸ್ಟೇಟಲ್ಲಿ ಕೆಲವೊಂದು ಈಶಾನ್ಯ ಭಾಗಗಳಲ್ಲಿ ನ್ಯಾಷನಲ್ ಸಮಸ್ಯೆ ಇರ್ಬೋದು, ಇನ್ನು ಆ ಭಯೋತ್ಪಾದಕ ಸಮಸ್ಯೆ ಇರ್ಬೋದು. ಆ ಸಮಸ್ಯೆಗಳು 10 ವರ್ಷಗಳ ಅವಧಿಯಲ್ಲಿ ನರೇಂದ್ರ ಮೋದಿಯವರ ನೇತೃತ್ವದ ಸರ್ಕಾರಗಳಲ್ಲಿ ಇವತ್ತೆಲ್ಲ ದೇಶದ್ರೋಹಿ ಚಟುವಟಿಕೆಗಳನ್ನು ಗಂಭೀರವಾಗಿ ನಿಗ್ರಹಿಸಿ ಇವತ್ತು ದೇಶದ ಆಂತರಿಕ ಭದ್ರತೆ, ಪ್ರತಿಯೊಬ್ಬ ಭಾರತೀಯ ನಾಗರಿಕನ ಒಂದು ಸುರಕ್ಷತೆ ಬಗ್ಗೆ ಮೋದಿಯವರು ಕೊಟ್ಟಂಥ ಏನು ಕಠಿಣ ನಿಲುವೇನಿದೆ, ಆ ನಿಲುವಿನಲ್ಲಿ ಇದು ದೇಶ ಸುಭಿಕ್ಷವಾಗಿ ಭದ್ರತೆಯಿಂದ ಶಾಂತಿಯುತವಾಗಿ ಎಲ್ಲರೂ ಬದುಕ್ತಾ ಇದ್ದೀವಿ. ಯಾವುದೇ ಹೇಳ್ಕೊಳ್ಳುವಂಥ ಗಂಭೀರ ಭದ್ರತೆ ಲೋಪ ನಮ್ಮ ದೇಶದಲ್ಲಾಗಿಲ್ಲ. ಅದು ಮೋದಿಯವರ ಒಂದು ಕಾರ್ಯವೈಖರಿ ಮತ್ತು ಅದರ ಪಕ್ಷದ ಏನಂದರೆ ಸರ್ಕಾರದ ಸಾಧನೆ ಅಂತಲ್ಲ, ಪಕ್ಷದ ಸಾಧನೆ ಅಂತಲ್ಲ, ಸರ್ಕಾರದ ಸಾಧನೆ. ಮೋದಿಯವರ ವೈಯಕ್ತಿಕ ವಿಚಾರಗಳು ಮತ್ತು ಭದ್ರತೆ ವಿಚಾರದಲ್ಲಿ ಅವರ ಆಂತರಿಕ ಗುಪ್ತಚರ ಇಲಾಖೆಯ ಮಾಹಿತಿಯ ಅನುಸಾರ ಇವತ್ತು ದೇಶ.
ಬಿರುಗಾಳಿ ಸಹಿತ ಮಳೆಯಿಂದಾಗಿ ಲಕ್ಷಾಂತರ ರು ಬೆಳೆ ಹಾನಿಯಾಗಿರುವಂತಹ ಘಟನೆ ಕೋಲಾರದ ಉಣಕಲ್ ದೊಡ್ಡಿ ಗ್ರಾಮದಲ್ಲಿ ಉಂಟಾಗಿದೆ. ಇನ್ನು ಬಂಗಾರಪೇಟೆ ತಾಲೂಕಿನ ಮುನಿರಾಜು ಎಂಬುವರಿಗೆ ಸೇರಿದಂತ ಬೆಳೆಯಾಗಿದ್ದು, ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಬೆಳೆದಿದ್ದ ಹಾಗಲಕಾಯಿ ಹಾಗೂ ಸೋರೆಕಾಯಿ ಬೆಳೆಗಳು ಮಳೆಗೆ ಹಾನಿಯಾಗಿವೆ. ಅಲ್ಲದೆ ಶಿವಪ್ರಸಾದ್ ಹಾಗೂ ಚಂದನ್ ಎಂಬುವರಿಗೆ ಸೇರಿದ ಬಾಳೆ ತೋಟ ಮೊದಲ ಮಳೆಗೆ ಬೆಳೆಗಳು ಹಾನಿಯಾಗಿದ್ದಾವೆ.
ಫಸ್ಟ್ ಲೈನ್ ಮಾತ್ರ ಯಾಕೆ ಇಲ್ಲೇ ಸೆಂಟ್ರಲ್ ಗಾಡಿ ಬಂದಿಲ್ಲ.
ಗ್ರಿಪ್ ಒಂಚೂರು ಗ್ರಿಪ್ ಇದ್ರೆ ಸಾಕು ಅನ್ನೋದು. ಟೋಟಲ್ ಹೋಗ್ಬಿಟ್ಟಿದ್ಯಾ ನನಗೆ ಒಂದು.
ನಂದೇ ಅಂತ ಹೇಳಪ್ಪ.
ಕೆಜಿಎಫ್ ತಾಲೂಕು ಬೇತಮಂಗಲ ಗ್ರಾಮ. ನನ್ನ ಹೆಸರು ಚಂದನ್ ಅಂತ. ಇದು ನಮ್ಮ ಮಾವವ್ರದ್ದು ತೋಟ, ND Shivaprasad ಅಂತ. ನಿನ್ನೆ ಮಧ್ಯಾಹ್ನ 12:30 1 ಗಂಟೆ ಟೈಮಲ್ಲಿ ಗಾಳಿ ಮತ್ತು ಮಳೆಯಿಂದಾಗಿ ಸಂಪೂರ್ಣ ಬೆಳೆ ನಾಶ ಆಗಿದೆ. ಸುಮಾರು 2000ರಿಂದ 3000 ಗಿಡ ನಾಶ ಆಗಿದೆ. ಒಂದು 7-8 ಲಕ್ಷ ರೂಪಾಯಿ ನಮಗೆ ತೊಂದರೆ ಆಗಿದೆ. ಇದಕ್ಕೇನಾದರೂ ಸರ್ಕಾರ ನಮ್ಮ ಮಾವನವ್ರಿಗೆ ಬರೆ ಪರಿಹಾರ ಕೊಡಿಸ್ಕೊಡ್ಬೇಕಾಗಿ ಸರ್ಕಾರದಲ್ಲಿ ವಿನಂತಿ ಮಾಡ್ಕೊಳ್ತೀನಿ.
ನಂದೇ ಅಂತ ಹೇಳಪ್ಪ.
ಕೆಜಿಎಫ್ ತಾಲೂಕು ಬೇತಮಂಗಲ ಗ್ರಾಮ. ನನ್ನ ಹೆಸರು ಚಂದನ್ ಅಂತ. ಇದು ನಮ್ಮ ಮಾವವ್ರದ್ದು ತೋಟ, ND Shivaprasad ಅಂತ. ನಿನ್ನೆ ಮಧ್ಯಾಹ್ನ 12:30 1 ಗಂಟೆ ಟೈಮಲ್ಲಿ ಗಾಳಿ ಮತ್ತು ಮಳೆಯಿಂದಾಗಿ ಸಂಪೂರ್ಣ ಬೆಳೆ ನಾಶ ಆಗಿದೆ. ಸುಮಾರು 2000ರಿಂದ 3000 ಗಿಡ ನಾಶ ಆಗಿದೆ. ಒಂದು 7-8 ಲಕ್ಷ ರೂಪಾಯಿ ನಮಗೆ ತೊಂದರೆ ಆಗಿದೆ. ಇದಕ್ಕೇನಾದರೂ ಸರ್ಕಾರ ನಮ್ಮ ಮಾವನವ್ರಿಗೆ ಬರೆ ಪರಿಹಾರ ಕೊಡಿಸ್ಕೊಡ್ಬೇಕಾಗಿ ಸರ್ಕಾರದಲ್ಲಿ ವಿನಂತಿ ಮಾಡ್ಕೊಳ್ತೀನಿ.
ನಂದೇ ಅಂತ ಹೇಳಪ್ಪ.
ಕೆಜಿಎಫ್ ತಾಲೂಕು ಬೇತಮಂಗಲ ಗ್ರಾಮ. ನನ್ನ ಹೆಸರು ಚಂದನ್ ಅಂತ. ಇದು ನಮ್ಮ ಮಾವವ್ರದ್ದು.
ಗೋಕಾಕ್ ಮತಕ್ಷೇತ್ರದಲ್ಲಿ ಕಾಂಗ್ರೆಸ್ ಪರ ನಿಲುವು ಇದ್ದು, ಆದ್ದರಿಂದ ಹತಾಶೆಯಾಗಿ ಬಿಜೆಪಿ ಕಾರ್ಯಕರ್ತರು ಪ್ರಚಾರ ಮಾಡುವ ಕಾಂಗ್ರೆಸ್ ಕಾರ್ಯಕರ್ತರು ಹಣ ಹಂಚಿಕೆ ಮಾಡುತ್ತಿದ್ದಾರೆ ಎಂದು ಸುಳ್ಳು ಆರೋಪ ಮಾಡಿದ್ದಾರೆ ಎಂದು ಕಾಂಗ್ರೆಸ್ ಮುಖಂಡ ಡಾಕ್ಟರ್ ಮಹಾಂತೇಶ್ ಕಡಾಡಿ ಗೋಕಾಕ್ ನಗರದಲ್ಲಿ ಕರೆದಂತ ಪತ್ರಿಕಾಗೋಷ್ಠಿಯಲ್ಲಿ ಉದ್ದೇಶಿಸಿ ಮಾತನಾಡಿದ್ರು. ಇನ್ನು ಅಂಕಲಗಿ ಗ್ರಾಮದಲ್ಲಿ ಕಾಂಗ್ರೆಸ್ ಪಕ್ಷದ ಪ್ರಚಾರದ ಸಮಯದಲ್ಲಿ ಪಕ್ಷದ ಕಾರ್ಯಕರ್ತರ ಮನೆ ಮೇಲೆ ಬಿಜೆಪಿ ಕಾರ್ಯಕರ್ತರು ತಂಡ ನುಗ್ಗಿ ದಾಂಧಲೆ ಮಾಡಿದ್ದಲ್ಲದೆ ಮನೆಯಲ್ಲಿದ್ದಂತ ಟ್ರೆಜರಿ ಒಡೆದು ಅದರಲ್ಲಿದ್ದ ದುಡ್ಡನ್ನು ತೋರಿಸಿ ನೀವು ಅಂಕಲಗಿ ಭಾಗದಲ್ಲೇ ದುಡ್ಡು ಹಂಚಿಕೆ ಮಾಡ್ತಿದ್ದೀರಿ ಎಂದು ಹಲ್ಲೆ ನಡೆಸಿದ್ದಾರೆ. ಅಲ್ಲದೆ ಇದರಲ್ಲಿ ಶಾಮೀಲಾದ ಒಟ್ಟು 11 ಜನರ ಮೇಲೆ ಪ್ರಕರಣ ಕೂಡ ದಾಖಲಾಗಿದ್ದು, ಮುಂದೆ ಸುಳ್ಳು ಸುದ್ದಿ ಹಬ್ಬಿಸುವವರ ಮೇಲೆ ಮಾನಹಾನಿ ಮೊಕದ್ದಮೆ ದಾಖಲಾಗಿಸುವುದು ಎಂದು ಅವರು ಬಿಜೆಪಿ ಸೋಲುವ ಭಯದಿಂದ ಕಾರ್ಯಕರ್ತರನ್ನ ಎದುರಿಸುವ ಕಾರ್ಯ ಮಾಡ್ತಿದ್ದಾರೆ, ಯಾರು ಹೆದರಬೇಡ, ಮೇ 7ರಂದು ನಡೆಯುವ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕಿ ಗೆಲ್ಲಿಸಬೇಕು ಎಂದು ಹೇಳಿದ್ರು.
ಈ ಗುಂಡಾಗಿರಿ 100 ಜನ ಗುಂಡಾಗಿರಿ ಆ ಜಾಗ ಸೇರಿದ್ರು. ಮತ್ತೆ ನಮ್ಮ ಪ್ರೊಟೆಕ್ಷನ್ ಸಲುವಾಗಿ ಪೊಲೀಸರು ಬಂದು ಅಲ್ಲಿಂದ ನಮ್ಮನ್ನು ಪೊಲೀಸ್ ಸ್ಟೇಷನ್ ತಗೊಂಡು ಹೋದ್ರು. ಇದು ಯಾವುದೇ ಅರೆಸ್ಟ್ ಮಾಡಿದ್ರು ಪೊಲೀಸರು ಒಪ್ಪಿದ್ರಿಲ್ಲ. ಆ ಮಾಬ್ನಿಂದ ನಮ್ಮನ್ನೆಲ್ಲ ತಪ್ಪಿಸ್ಲಿಕ್ಕೆ ಪೊಲೀಸ್ ಸ್ಟೇಷನ್ ತಗೊಂಡು ಹೋದ್ರು. ಪೊಲೀಸ್ ಸ್ಟೇಷನ್ಗೆ ಯಾಕಂದ್ರೆ ನಿನ್ನೆ ಏನು CM ಭೇಟಿ ಇತ್ತು, ಅದಕ್ಕೆ ಪೊಲೀಸ್ ಸ್ಟೇಷನ್ ಅಲ್ಲೂ ಸಫಿಶಿಯಂಟ್ ಸ್ಟಾಫ್ ಇರ್ಲಿಲ್ಲ, ಇಬ್ಬರೇ ಪೊಲೀಸ್ ಇದ್ರು. ಹಿಂಗಾಗಿ ಮತ್ತು ಉಳಿದ ಏನು ಊರ್ ಹೋಗಿದ್ರಲ್ಲ ಅವ್ರನ್ನೆಲ್ಲಾನು ಅಟ್ಟಾಡಿಸ್ಕೊಂಡು ಹೊಡೆದು ಅವ್ರನ್ನೂ ಪೊಲೀಸ್ ಸ್ಟೇಷನ್ ಹೊತ್ಕೊಂಡು ಬಂದ್ರು. ಯಾರು ಈ ಗುಂಡಾಗಳು, ಯಾರು ಪಕ್ಷದ ಕಾರ್ಯಕರ್ತರು ಹೇಳೋದಿಲ್ಲ, ಇವ್ರು ಗುಂಡಾಗಳೇ. ಪೊಲೀಸ್ ಸ್ಟೇಷನ್ ಕರ್ಕೊಂಡ್ ಬಂದು ಸುಮಾರು 5 ಜನರನ್ನ ಹೊಡೆದು ಪೊಲೀಸ್ ಸ್ಟೇಷನ್ ಮುಂದಿಟ್ರು. ಅವತ್ತು ಪೊಲೀಸ್ ಸ್ಟೇಷನ್ ಸ್ಟಾಫ್ ಇರದೇ ಇರೋದ್ರಿಂದ ಆಲ್ಮೋಸ್ಟ್ ಈ ಗುಂಡಾಗಳ ಇಡೀ ಪೊಲೀಸ್ ಸ್ಟೇಷನ್ ಏನದ ಅಟ್ಯಾಕ್ ಮಾಡಿದಂಗೆ ಮಾಡಿದ್ರು. ಮತ್ತ ನಮ್ಮ ಪಕ್ಷದ ಬದಲು ಮತ್ತ ನನ್ನ ಬದಲು ಪರ್ಸನಲ್ ಆಗಿ ಅತಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿದಾರೆ. ಮತ್ತ ಅದೆಲ್ಲ ರೆಕಾರ್ಡ್ ಅದ, ಚುನಾವಣಾಧಿಕಾರಿ ರೆಕಾರ್ಡ್ ಮಾಡ್ಕೊಂಡಿದಾರೆ, ಏನೇನ್ ಯಾರು ಮಾಡಿದ್ರು ಎಲ್ಲ ಎಲ್ಲ. ಅಷ್ಟೇ ಅಲ್ಲ, ಅಲ್ಲಿ ಬಂದು ಇಲ್ಲ ಈಗ ಡಾಕ್ಟರ್ ಇನ್ವಾಲ್ವ್ಮೆಂಟ್ ಆಗ್ಯಾರ ಅಂತ ಹೇಳಿ ಸುಮ್ನೆ ಒಂದು ಅವಾಚ್ಯ ಶಬ್ದಗಳನ್ನ ಯೂಸ್ ಮಾಡಕತ್ರು. ಮತ್ತ ಇದನ್ನ ನಾವು ಮೇಲಾಧಿಕಾರಿ ಇನ್ಫಾರ್ಮ್ ಮಾಡಿದಾಗ ಅಲ್ಲಿ ಎಲ್ಲಾ ಎಕ್ಸ್ಟ್ರಾ ಫೋರ್ಸ್ ಬಂತು. ಫೋರ್ಸ್ ಬಂದು ಇವ್ರನ್ನೆಲ್ಲ ಹೊರಗೆ ಹಾಕಿ ಪೊಲೀಸ್ ಸ್ಟೇಷನ್ ತಮ್ಮ ಹಿಡಿತಕ್ಕೆ ತಗೊಂಡಿದ್ರು. ಅಲ್ಲಿವರೆಗೂ ಈ ಪೊಲೀಸ್ ಸ್ಟೇಷನ್ ಪೂರಾ ಗುಂಡಾಗಳ ಕೈಯಾಗಿತ್ತು.
ಸರ್, ಇನ್ನೊಂದು ನಿನ್ನೆ ದಿನ
ಆಮೇಲೆ ಇದಾದ್ಮೇಲೆ ನಾವು ರಿಪೋರ್ಟ್ ಮಾಡಿದ್ವಿ. ಯಾಕೆ ನಮ್ಮ ಕಾರ್ಯಕರ್ತರು ಹೊಡೆದು ಅವ್ರದ್ದು ಅವ್ರ ಏನು ಕೊಳ ಇಲ್ಲ ಅಂತ ಗೋಲ್ಡ್ ಇವನ್ನೆಲ್ಲಾ ತುಡು ಮಾಡಿದ್ರು. ಮತ್ತೆ ಏನು ಮನೆಗೆ ಅಟ್ಯಾಕ್ ಮಾಡಿದ್ರಲ್ಲ, ಮನ್ಯಾಗ ಒಂದು 3-3.5 ಲಕ್ಷ ರೂಪಾಯಿ ಅವ್ರ ಏನೋ ಪಾಪ ಅವನ ಕಾರ್ಯಕರ್ತ ಒಂದು ಟ್ರ್ಯಾಕ್ಟರ್ ಮಾರಿದಂತ ಅದನ್ನು ತಗೊಂಡೋಗಿದಾರ. ಅವ್ರ ಮನ್ಯಾಗ ಟ್ರೆಜರಿನೂ ಚೆಕ್ ಮಾಡಿದಾರ. ನಮ್ ಕಾರ್ಯಕರ್ತರ ಮನ್ಯಾಗ ಟ್ರೆಜರಿ, ಆ ಮನ್ಯಾಗ ಹೆಣ್ಮಕ್ಳು ಇದ್ರು, ಅವ್ರ ಮುಂದೆಲ್ಲ ಟ್ರೆಜರಿ ಮ್ಯಾಗಿಂದೆಲ್ಲ ಅಟ್ಟ ಎಲ್ಲಾ ಕ್ಲೀನ್ ಚೆಕ್ ಮಾಡಿದಾರ.
ಒಡೆದ್ರ ಯಾರು ಮಾಡಿದ್ರು ಸರ್ ಚೆಕ್ ಅನ್ನ?
ಈ ಗುಂಡಾಗಳು ಶಾಸಕರ ಬೆಂಬಲಿಗರು, ರಮೇಶ್ ಜಾರಕಿಹೊಳಿ ಅವ್ರ ಬೆಂಬಲಿಗರು ಇದು ಮಾಡಿದಾರ.
ಟ್ರೆಜರಿ ಒಡೆದ್ರ
ಇಲ್ಲ ಅವ್ರದ್ದು.
ಮಾಡಿ ಆಮೇಲೆ ಅವ್ರನ್ನೆಲ್ಲ ನಮ್ಮ ಕಾರ್ಯಕರ್ತರು ಅಲ್ಲಿ ಪೊಲೀಸ್ ಸ್ಟೇಷನ್ ತಗೊಂಡ್ಬಂದ್ರು. ತಗೊಂಡ್ಬಂದು ನಾವೆಲ್ಲ ರಿಪೋರ್ಟ್ ಅವ್ರ ಮೇಲೆ ನಾವು ಕೇಸ್ ಹಾಕಿವಿ. ಅವ್ರ ಮೇಲೆ ಏನು ಕಳ್ಳತನ ಮತ್ತು ಗುಂಡಾ ಮೇಲೆ ಹೊಡೆದ್ರು ಅಂತ ಹೇಳಿ ಕೇಸ್ ಹಾಕಿವಿ. MLCನೂ ಮಾಡಿದ್ವಿ. ಪಾಪ ಅವ್ರಿಗೆಲ್ಲ ಊತ ಬಂದದ, ಕೈಕಾಲೆಲ್ಲ ನೋವು ಆಗ್ಯದ. ಒಬ್ಬನಿಗಂತೂ ಕಿವಿನೇ ಕೇಳಿಸ್ತಾ ಇಲ್ಲ, ಇವತ್ತಾದ್ರೂ ಕಿವಿ ಕೇಳಿಸ್ತಾ ಇಲ್ಲ ಅವನು.
ಇಷ್ಟ ಅವ್ರ ಮೇಲೆ ಹಲ್ಲೆ ಮಾಡಿದಾರ. ಆಮೇಲೆ ನಾವೆಲ್ಲ ಕೇಸ್ ಆದ್ಮೇಲೆ ಇವರು ಹೊಸ ಒಂದು ಡ್ರಾಮಾ ಮಾಡಿ ಪಾಪ ದಲಿತರ ಅಮಾಯಕರನ್ನ ಉಪಯೋಗ ಮಾಡಿಕೊಂಡು ಇಲ್ಲ ನಾವು ದಲಿತರನ್ನ ಬೈದು ಅಂತ ಹೇಳಿ ಒಂದು ಕೇಸ್ ಮಾಡಕ್ ಬಂದ್ರು. ಆದ್ರೆ SP ಅವರನ್ನು ಅಕ್ಸೆಪ್ಟ್ ಮಾಡಿಲ್ಲ. ಅಕ್ಸೆಪ್ಟ್ ಮಾಡ್ಲಿಕ್ಕಾಗಿ ಪೊಲೀಸ್ ಸ್ಟೇಷನ್ ಮುಂದೆ ನಿಂತು ತಮ್ಮೆಲ್ಲ ಅಮಾಯಕರನ್ನೇನು ನಂಬಿಸಿ, ದಲಿತ ಅಮಾಯಕರನ್ನ ಒಂದು ನಂಬಿಸಿ ಅಥವಾ ಅವರನ್ನು ದಾರಿ ತಪ್ಪಿಸಿ ನಮ್ಮ ಗಾಡಿಗೆ ಅಡ್ಡ ಹಾಕಾಕ್ತಿದ್ರು. ಆ ಹೊರಗೆ ಬಿಡೋದಿಲ್ಲ ಅಂತ ಹೇಳಿ ಈ ರೀತಿ ಒಂದು ರೆಸ್ಟ್ರಿಕ್ಷನ್ ಮಾಡೋದ್ರಿಂದ SP ಅವರು ಆಯ್ತಪ್ಪ ನಿಮ್ಮದು ಒಂದು ಕಂಪ್ಲೇಂಟ್ ತಗೊಳ್ತೀವಿ, ವಿದೌಟ್ ಪ್ರೂಫ್ ಇದ್ರು ಒಂದು ಕಂಪ್ಲೇಂಟ್ ತಗೊಂಡಿದ್ದಾರೆ ಅಷ್ಟೇ, ಅದಕ್ಕೇನು ಪ್ರೂಫ್ ಇಲ್ಲ, ಪ್ರೂಫ್ ಕೊಡಕ್ ಸಾಧ್ಯ ಆಗ್ಲಿಲ್ಲ, ಅವತ್ತು ಒಂದು ಸಿಂಗಲ್ ಪ್ರೂಫ್ ಕೊಡ್ಲಿಲ್ಲ. ಈ ರೀತಿ ಆಗಿದೆ. ಇದು ನಿಜವಾದ ನಡೆದ ಘಟನೆ. ಮತ್ತ ಅವರು ಆರೋಪ ಮಾಡ್ತಾರಲ್ಲ ದುಡ್ಡು ಹಂಚಾತೀವಿ ಅಂತ ಹೇಳಿ, ಪೊಲೀಸರಾಗ್ಲಿ ಫ್ಲೈಯಿಂಗ್ ಸ್ಕ್ವಾಡ್ ಆಗ್ಲಿ ಅವರೇ ಏನದ ರಿಟರ್ನ್ ಹೇಳಿಕೆ ಅದ ಮತ್ತು ವಿಡಿಯೋ ರೆಕಾರ್ಡ್ ಮಾಡಿದಾರ. ಒಂದ್ ರೂಪಾಯಿನೂ ಸಿಕ್ಕಿಲ್ಲ ಯಾರ ಕಡೆಯಿಂದನೂ. ಇದು ನಮ್ಮ ಕಾರ್ಯಕರ್ತರ ಪ್ರಚಾರ ಮಾಡ್ಲೇಬಾರದು ಅನ್ನುವಂಥದ್ದೊಂದು ತಂತ್ರ ಅನ್ಸುತ್ತ. ಮತ್ತ ಈಗಾಗಲೇ ಕಾಂಗ್ರೆಸ್ ಬೆಳಗಾವಿ ಕ್ಷೇತ್ರದಲ್ಲಿ ಗೆಲ್ಲುವ ಒಂದು ಮಟ್ಟಕ್ಕೆ ಹೋಗ್ಬಿಟ್ಟದೆ. 2 ರಿಂದ 3 ಲಕ್ಷ ಗೆಲುವು ಸಾಧಿಸಿದ. ಇದಕ್ಕೆ ಹತಾಶೆಯಾಗಿ ಏನು ನಮ್ಮ ಕಾರ್ಯಕರ್ತರು ಕೂಡ ಕಾರ್ಯಕರ್ತರು ಈ ಸಲ ಜನರು ಎದ್ದು ಕಾಂಗ್ರೆಸ್ ಬಗ್ಗೆ ಒಂದು ಅಭಿಮಾನದಿಂದ ಪ್ರಚಾರ ಮಾಡ್ತಾರಲ್ಲ, ಇವ್ರನ್ನೆಲ್ಲ ಹೆದರ್ಸಬೇಕಂತ ಹೇಳಿ ಈ ಒಂದು ಘಟನೆ ಮಾಡಿದಾರ. ನಿಮಗೆಲ್ಲ ಗೋಕಾಕ್ ರಾಜಕೀಯ ಗೊತ್ತದ. ಇಲ್ಲಿ ವಿರೋಧ ಪಕ್ಷಗಳಿಗೆ ಒಂದು ಪ್ರಚಾರ ಮಾಡುವಂತ ಕಾರ್ಯಕರ್ತರು ಸಿಗುದಿಲ್ಲ, ಆಫೀಸ್ನಾಗ ಸ್ಟಾಫ್ ಮಾಡಕ್ ಕೆಲಸ ಮಾಡಕ್ ಒಬ್ರು ಸಿಗುದಿಲ್ಲ. ಯಾಕಂದ್ರ ಈ ರೀತಿ ಹಲ್ಲೆ ಮಾಡೋದು ಮತ್ತ ತಾವೇ ಪೊಲೀಸರಾಗ್ಯಾರ. ಇದು ಯಾರ ಏನೋ ಕಂಡು ಬಂದ್ರು ಪೊಲೀಸ್ ಇನ್ಫಾರ್ಮ್ ಮಾಡ್ಬೇಕು. ಫ್ಲೈಯಿಂಗ್ ಸ್ಕ್ವಾಡ್ ಬರ್ತಾರ, 5 ನಿಮಿಷ ಬರ್ತಾರ ಎಲ್ಲೇ ಇದ್ರು. ಅವ್ರು ಇನ್ಫಾರ್ಮ್ ಮಾಡಲ್ದ ಕಾನೂನನ್ನ ತಮ್ಮ ಕೈಗೆ ತಗೊಳ್ಳೋಂಥದ್ದು ಈ ಪ್ರವೃತ್ತಿ, ಈ ಗುಂಡಾ ಪ್ರವೃತ್ತಿ ಗೋಕಾಕ್ನಲ್ಲಿ ಅದ. ಮತ್ತ ಈ ಗುಂಡಾಗಿರಿ 100 ಜನ ಗುಂಡಾಗಿರಿ ಆ ಜಾಗ ಸೇರಿದ್ರು. ಮತ್ತ ನಮ್ಮ ಪ್ರೊಟೆಕ್ಷನ್
ಮೂರನೇ ಬಾರಿಯೂ ಮೋದಿ ಮತ್ತೆ ದೇಶದ ಪ್ರಧಾನಿಯಾಗಲಿದ್ದಾರೆ ಎಂದು ಜೆಡಿಎಸ್ ಪಕ್ಷದ ರಾಷ್ಟ್ರೀಯ ಉಪಾಧ್ಯಕ್ಷ ಪ್ರತಾಪ್ ರಾವ್ ಪಾಟೀಲ್ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ ಮಾಜಿ ಪ್ರಧಾನಿ ದೇವೇಗೌಡರು ಕೂಡ ಮೂರನೇ ಬಾರಿಯೂ ಮೋದಿ ಪ್ರಧಾನಿಯಾಗಲಿದ್ದಾರೆ, ಅದನ್ನು ತಡೆಯಲು ಯಾರಿಂದಲೂ ಸಾಧ್ಯವಿಲ್ಲವೆಂದು ಹೇಳಿದ್ದಾರೆ. ಇನ್ನು ಹೀಗಾಗಿ 100ಕ್ಕೆ 100ರಷ್ಟು ಮೋದಿ ಮತ್ತೆ ಪ್ರಧಾನಿಯಾಗಲಿದ್ದಾರೆ ಎಂದು ತಿಳಿಸಿದ್ದಾರೆ. ಇನ್ನು ಮಾಜಿ ಮುಖ್ಯಮಂತ್ರಿ HD Kumaraswamy, Anna Saheb Jolle ಕೇಂದ್ರದಲ್ಲಿ ಮಂತ್ರಿಗಳಾಗಲಿದ್ದಾರೆ ಎಂದು ತಿಳಿಸಿದ್ದಾರೆ.
ಕುಮಾರಸ್ವಾಮಿ ಅವರು ಮಿನಿಸ್ಟರ್ ಆದ್ರೆ ಒಂದು ಸ್ವಲ್ಪ ಪ್ರಾಬ್ಲಮ್ ಸಾಲ್ವ್ ಮಾಡ್ಬೋದ್ರ, ಜಿಲ್ಲೆ ಮಿನಿಸ್ಟರ್ ಆದ್ರೆ. Oh yes, definite, no doubt, no doubt. ನೀವು ಯಾರನ್ನೂ ಕೇಳ್ರಲ್ಲ, BJP leader ಶಾಹನ್ ಕೇಳ್ರಿ, ಮೋದಿ ಅವ್ರನ್ನ ಕೇಳ್ರಿ. ನಮ್ಮದ ಅವ್ರ ಹತ್ತಾರೆ, ನಮ್ಮದ JDS ಚಲೋ ಸಂಬಂಧ ಅದ. JDS ಬೇಕೇ ಬೇಕು ಅವ್ರಿಗೆ. ಅಲಯನ್ಸ್ ಆಗೈತಿ, ಮತ್ತು ಅವರು ಕಂಟಿನ್ಯೂ ಮಾಡೋರ ಮತ್ತು ಕೆಲಸನೂ ಮಾಡೋರು. ಕುಮಾರಸ್ವಾಮಿ ಡೆಫಿನೆಟ್ ಮಿನಿಸ್ಟರ್ ಆಗ್ತಾನೆ. ಈವನ್ ಜೊಲ್ಲೆ ಸಾಹೇಬು ಆಗ್ಬೋದ್ರ, ಏನು ಹೇಳಕ್ ಬರಲ್ಲ.
ಆದ್ರೆ ಪಾಡ ನಮ್ಮ ಕೆಲಸ ಫಾಸ್ಟ್ ಆಗ್ತಾ ಇದೆ, ಲೋಕಲ್ ಕೆಲಸ.
ಸರ್, ರಾಜ್ಯ ಸರ್ಕಾರ ಬಂದು ಒಂದು ವರ್ಷ ಆದರೂ ಇನ್ನೂ ಅಭಿವೃದ್ಧಿ ಕೆಲಸಗಳು ಏನೂ ಆಗಿಲ್ಲ. ಇದ್ರ ಬಗ್ಗೆ ಏನು ಹೇಳ್ತೀರಿ?
ರಾಜ್ಯ ಸರ್ಕಾರ ಬಂದು ಒಂದು ವರ್ಷ ಆಯ್ತು.
ಹಾಂ, ಇನ್ನೂ ಅಭಿವೃದ್ಧಿ ಕೆಲಸಗಳೇ ಇಲ್ಲ.
ಅವರಿಗೆ ನನಗೆ ಅನಿಸ್ತೈತಿ ಬಜೆಟ್ ಪ್ರಾಬ್ಲಮ್ ಐತ್ರಿ. ಬಜೆಟ್ ಬೇಕಷ್ಟು ಬಜೆಟ್ ಇಲ್ಲ, ಆದ್ದರಿಂದ ಏನು ಹಂಗೇನು ಕಾಣಿಸುವಂಗೆ ಕೆಲಸ ಆಗಿಲ್ಲ ಅಂತ ಹೆಂಗೆ ನನ್ನ ಅಭಿಪ್ರಾಯ.
ಸರ್, ಕೊನೆಯದಾಗಿ
Government can do it. Kumaraswamy ಅವರು ಮಿನಿಸ್ಟರ್ ಆದ್ರೆ ಒಂದು ಸ್ವಲ್ಪ ಪ್ರಾಬ್ಲಮ್ ಸಾಲ್ವ್ ಮಾಡ್ಬೋದ್ರಿ, ಜಿಲ್ಲೆ ಮಿನಿಸ್ಟರ್ ಆದ್ರೆ. Oh yes, definite, no doubt, no doubt. ನೀವು ಯಾರನ್ನೂ ಕೇಳಿರಲ್ಲ, BJP leader Shahan ಕೇಳ್ರಿ, ಮೋದಿ ಅವ್ರನ್ನ ಕೇಳ್ರಿ. ನಮ್ಮದ ಅವ್ರ ಹತ್ತಾರೆ, ನಮ್ಮದ JDSದ ಚಲೋ ಸಂಬಂಧ ಅದ. JDS ಬೇಕೇ ಬೇಕು ಅವ್ರಿಗೆ. ಅಲಯನ್ಸ್ ಆಗೈತಿ, ಮತ್ತು ಅವರು ಕಂಟಿನ್ಯೂ ಮಾಡೋರ ಮತ್ತು ಕೆಲಸನೂ ಮಾಡೋರು. ಕುಮಾರಸ್ವಾಮಿ ಡೆಫಿನೆಟ್ ಮಿನಿಸ್ಟರ್ ಆಗ್ತಾನೆ. ಈವನ್ ಜೊಲ್ಲೆ ಸಾಹೇಬು ಆಗ್ಬೋದ್ರೆ, ಏನು ಹೇಳಕ್ ಬರಲ್ಲ. ಆದ್ರೆ ಪಾಡ ನಮ್ಮ ಕೆಲಸ ಫಾಸ್ಟ್ ಆಗ್ತಾ ಇದೆ, ಲೋಕಲ್ ಕೆಲಸ.
ಸರ್, ರಾಜ್ಯ ಸರ್ಕಾರ ಬಂದು ಒಂದು ವರ್ಷ ಆದರೂ ಇನ್ನೂ ಅಭಿವೃದ್ಧಿ ಕೆಲಸಗಳು ಏನೂ ಆಗಿಲ್ಲ. ಇದ್ರ ಬಗ್ಗೆ ಏನು ಹೇಳ್ತೀರಿ?
ರಾಜ್ಯ ಸರ್ಕಾರ ಬಂದು ಒಂದು ವರ್ಷ ಆಯ್ತು.
ಹಾಂ, ಇನ್ನೂ ಅಭಿವೃದ್ಧಿ ಕೆಲಸಗಳೇ ಇಲ್ಲ.
ಅವರಿಗೆ ನನಗೆ ಅನಿಸ್ತೈತಿ ಬಜೆಟ್ ಪ್ರಾಬ್ಲಮ್ ಐತ್ರಿ. ಬಜೆಟ್ ಬೇಕಷ್ಟು ಬಜೆಟ್ ಇಲ್ಲ, ಆದ್ದರಿಂದ ಏನು ಹಂಗೇನು ಕಾಣಿಸುವಂಗೆ ಕೆಲಸ ಆಗಿಲ್ಲ ಅಂತ ಹೆಂಗೆ ನನ್ನ ಅಭಿಪ್ರಾಯ.
ಸರ್, ಕೊನೆಯದಾಗಿ.
Government can do it. Kumaraswamy ಅವರು ಮಿನಿಸ್ಟರ್ ಆದ್ರೆ ಒಂದು ಸ್ವಲ್ಪ ಪ್ರಾಬ್ಲಮ್ ಸಾಲ್ವ್ ಮಾಡ್ಬೋದ್ರಿ, ಜಿಲ್ಲೆ ಮಿನಿಸ್ಟರ್ ಆದ್ರೆ. Oh yes, definite, no doubt, no doubt. ನೀವು ಯಾರನ್ನೂ ಕೇಳಿರಲ್ಲ, BJP leader Shahan ಕೇಳ್ರಿ, ಮೋದಿ.
ಈಗಾಗಲೇ ಕರ್ನಾಟಕದಲ್ಲಿ ಮೊದಲ ಹಂತದ ಚುನಾವಣೆ ನಡೆದಿದ್ದು, ಹೊಸಕೋಟೆಯ ಕೆಲವು ಬೂತ್ಗಳಲ್ಲಿ ಗಲಾಟೆಗಳು ನಡೆದಿದೆ. ಇನ್ನು 15ರಿಂದ 20 ಬೂತ್ಗಳಲ್ಲಿ ಚುನಾವಣಾ ಅಕ್ರಮ ನಡೆದಿದೆ ಎಂದು ವಿಧಾನ ಪರಿಷತ್ ಸದಸ್ಯ MTB Nagaraj ಆರೋಪಿಸಿದ್ದಾರೆ. ಇನ್ನು ಬೆಂಗಳೂರಿನಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕೆಲ ಬೂತ್ನಲ್ಲಿ ಚುನಾವಣಾ ಅಕ್ರಮ ಆಗಿರೋದು ಸ್ಪಷ್ಟ, ಇದರ ತನಿಖೆ ನಿಷ್ಪಕ್ಷಪಾತವಾಗಿ ನಡೆಯಬೇಕು. ಈಗಾಗಲೇ ಚುನಾವಣಾ ಆಯೋಗ ಹಾಗೂ ರಾಜ್ಯಪಾಲರ ಗಮನಕ್ಕೆ ವಿಷಯವನ್ನ ತಂದಿದ್ದೇವೆ, ಆದ್ರೂ ಕೂಡ ಈ ಪ್ರಕರಣದ ಬಗ್ಗೆ ಸೂಕ್ತ ತನಿಖೆ ಆಗ್ತಿಲ್ಲ ಎಂದು ಆರೋಪಿಸಿದ್ರು.
ಎಲ್ಲ ನಮ್ಮ ಪತ್ರಿಕಾ ಮಾಧ್ಯಮದ ಸ್ನೇಹಿತರಲ್ಲಿ ನಾನು ಸ್ವಾಗತವನ್ನು ಬಯಸ್ತೇನೆ. ಬಹಳ ದಿನಗಳಾದ ಮೇಲೆ ನಾವು ಇವತ್ತೆಲ್ಲ ಈ ಪತ್ರಿಕಾ ಮಾಧ್ಯಮದ ಜೊತೆಯಲ್ಲಿ ಸೇರಿದ್ದೇವೆ. ಇದರ ಬಹಳ ವಿಶೇಷವಾಗಿ ಮೊದಲನೇ ಸುತ್ತಿನ ಚುನಾವಣೆ ನಡೆದಂಥ ಸಂದರ್ಭದಲ್ಲಿ ನಮ್ಮ ಹೊಸಕೋಟೆ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಕೆಲವು ಬೂತ್ಗಳಲ್ಲಿ ಗಲಾಟೆಗಳು, ಗಲಭೆಗಳು ಮತ್ತು ಅಲ್ಲಿ ಬೂತ್ ಏಜೆಂಟ್ ಆಗಿ ಕೂತಿದ್ದಂಥವ್ರನ್ನ ಮತ್ತು ಕೆಲವು ಮುಖಂಡರ ಮೇಲೆ ಹಲ್ಲೆ ಮಾಡಿ ಅದು ಪೊಲೀಸ್ ಸ್ಟೇಷನಲ್ಲಿ ಕೂಡ FIR ಆಗಿದೆ. ಅದನ್ನು ಈ ಚುನಾವಣೆಯಲ್ಲಿ ಹೊಸದೇನಲ್ಲ. ನಾನು ಮೊದಲನೇ ಸಾರಿ 2004ರಲ್ಲಿ ಆ ಕ್ಷೇತ್ರದಲ್ಲಿ ಪ್ರತಿನಿಧಿಸಿದಾಗ ಅವತ್ತು ಕೂಡ ಸಾಕಷ್ಟು ಗಲಾಟೆಗಳಾಗಿತ್ತು. ಸುಮಾರು ವೆಹಿಕಲ್ಗಳು ಹೊಡೆದು, ಗ್ಲಾಸ್ಗಳು ಹೊಡೆದು, ಕಾರ್ಯಕರ್ತರು ಹೊಡೆದು ಬಹಳ ವರ್ಷ.
ಈಗ ಬ್ರೇಕ್ ನಂತರ ಸುದ್ದಿ ಮತ್ತೆ ಮುಂದುವರಿಯುತ್ತೆ.
ಪರ್ಲ್ ದೂರಶಿಕ್ಷಣ ಕೇಂದ್ರ, Pearl Correspondence Institution, Bharat School of Institution ವತಿಯಿಂದ ದ್ವಿತೀಯ ಪಿಯುಸಿಯ ನೇರ ಪರೀಕ್ಷೆಯ ಸೌಲಭ್ಯ. ನೀವು 10ನೇ ತರಗತಿಯ ನಂತರ ಶಿಕ್ಷಣದಿಂದ ವಂಚಿತರಾಗಿದ್ದೀರಾ? ಪ್ರಥಮ ಪಿಯುಸಿಯ ನಂತರ ಶಿಕ್ಷಣ ಮುಂದುವರೆಸಲು ಆಗಲಿಲ್ವಾ? ದ್ವಿತೀಯ ಪಿಯುಸಿ ಫೇಲ್ ಆಗಿದ್ದೀರಾ? ಡ್ರಾಪ್ಔಟ್ ಆಗಿದ್ದೀರಾ? ಚಿಂತಿಸಬೇಡಿ, ಇದೀಗ ಸುವರ್ಣ ಅವಕಾಶ. Bharat Institution of Schooling Education Karnataka ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. Approved and recognised by Government of Karnataka. ದ್ವಿತೀಯ ಪಿಯುಸಿಯ ನೇರ ಸೌಲಭ್ಯ ನಮ್ಮಲ್ಲಿ ಲಭ್ಯವಿರುತ್ತದೆ. ಸೌಲಭ್ಯಗಳು: ಎಲ್ಲ ಸರ್ಕಾರಿ ಹುದ್ದೆಗಳಿಗೆ ಅಪ್ಲೈ ಮಾಡಬಹುದು. ಯಾವುದೇ ಖಾಸಗಿ, ಅನುದಾನಿತ, ಸರ್ಕಾರಿ ಪದವಿ ಕಾಲೇಜುಗಳಲ್ಲಿ ವಿದ್ಯಾಭ್ಯಾಸ ಮುಂದುವರೆಸಬಹುದು. ಅಂದರೆ ಯಾವುದೇ ಡಿಗ್ರಿ ಕಾಲೇಜುಗಳಲ್ಲಿ ಅಡ್ಮಿಷನ್ ಪಡೆಯಬಹುದು. ನಿಮ್ಮ ಪ್ರಮೋಷನ್ ಹುದ್ದೆಗಳಿಗೆ ಸಹಕಾರಿಯಾಗುತ್ತದೆ. ಎಲ್ಲ ಖಾಸಗಿ ಕಂಪನಿಗಳಲ್ಲಿ ಉದ್ಯೋಗದ ಅವಕಾಶ ಪಡೆಯಬಹುದು. ವಿಶೇಷ ಸೂಚನೆ: ನಮ್ಮಲ್ಲಿ ವಿದ್ಯಾರ್ಥಿಗಳು ಉತ್ತೀರ್ಣರಾಗಿ ಉದ್ಯೋಗದ ಅವಕಾಶಗಳನ್ನು ಪಡೆದಿರುತ್ತಾರೆ. 10ನೇ ತರಗತಿ ನೇರ ಪರೀಕ್ಷೆ, ದ್ವಿತೀಯ ಪಿಯುಸಿ ನೇರ ಪರೀಕ್ಷೆ, BCom, BA, BBA, BSc, BCA, MCom, MBA, MA, MSc ಕೋರ್ಸ್ಗಳ ಅಡ್ಮಿಷನ್ ಓಪನ್ ಆಗಿದೆ. ಕೋರ್ಸ್ಗಳ 2024ರ ಅಡ್ಮಿಷನ್ ಓಪನ್ ಆಗಿದೆ. ನೋಂದಾವಣಿಗಾಗಿ ಸಂಪರ್ಕಿಸಿ 9164159991.
ಬ್ರೇಕ್ ನಂತರ ಮತ್ತೆ ಸ್ವಾಗತ. ಹೃದಯಘಾತದಿಂದ ಚುನಾವಣೆ ಸಿಬ್ಬಂದಿಯೊಬ್ಬ ಸಾವಿಗೀಡಾಗಿರುವ ಘಟನೆ ಮುಧೋಳ ನಗರದ ಬಸ್ ನಿಲ್ದಾಣದ ಬಳಿ ಸಂಭವಿಸಿದೆ. ಮೃತರನ್ನ ಜಮಖಂಡಿ ತಾಲೂಕಿನ ಬಿದರಿ ಪ್ರಾಥಮಿಕ ಶಾಲೆ ಶಿಕ್ಷಕ ಗೋವಿಂದಪ್ಪ ಸಿದ್ದಾಪುರ ಎಂದು ಗುರುತಿಸಲಾಗಿದ್ದು, ಇವರು ಜಮಖಂಡಿ ತಾಲೂಕಿನ ಮೈಗೂರು ಪ್ರಾಥಮಿಕ ಶಾಲೆ ಮತಗಟ್ಟೆಗೆ ಚುನಾವಣಾ ಕರ್ತವ್ಯಕ್ಕೆ ತೆರಳಲು ಬಸ್ ಹತ್ತುತ್ತಿದ್ದ ವೇಳೆ ಬಸ್ ನಿಲ್ದಾಣದ ಗೇಟ್ ಬಳಿ ಹೃದಯಾಘಾತದಿಂದ ಕುಸಿದು ಬಿದ್ದು ಮೃತಪಟ್ಟಿರುವುದಾಗಿ ತಿಳಿದು ಬಂದಿದೆ. ನಾಳೆ ಲೋಕಸಭಾ ಚುನಾವಣೆಗೆ ಮತದಾನ ನಡೆಯಲಿರುವ ಹಿನ್ನೆಲೆಯಲ್ಲಿ ಗಣಿನಾಡು ಬಳ್ಳಾರಿ ಜಿಲ್ಲೆಯಲ್ಲಿ ಮಸ್ಟರಿಂಗ್ ಕಾರ್ಯ ಚುರುಕಾಗಿ ನಡೆಯಿತು. ಇನ್ನು ಜಿಲ್ಲೆಯ 5 ಕಡೆಗಳಲ್ಲಿ ಮಸ್ಟರಿಂಗ್ ಕೆಲಸ ಸರಾಗವಾಗಿ ನಡೆಯಿತು. ಒಟ್ಟು 1972 ಮತಗಟ್ಟೆಗಳನ್ನು ಸ್ಥಾಪಿಸಿದ್ದು, 9474 ಚುನಾವಣಾ ಸಿಬ್ಬಂದಿಗಳನ್ನು ನೇಮಕ ಮಾಡಲಾಗಿದೆ.
ಯಾರಾದರೂ ಸಿಬ್ಬಂದಿಗಳಲ್ಲಿ ಬಂದಿದ್ರೆ ಒಂದು ನೇತ್ರಾವತಿ ಮತ್ತೆ ಎರಡನೇದು ರಮೇಶ್ ಅಂತ ಹೇಳ್ಬಿಟ್ಟು ಅವ್ರ ಓಟ್ ಬಂದಿದೆ ಇಲ್ಲಿ 94 ಬಳ್ಳಾರಿ ಬಿಟ್ಟು ಮತ್ತು ನೇತ್ರಾವತಿ.
ಹಲೋ, ಸ್ವಲ್ಪ ಇಲ್ಲಿ ಹೆಲ್ತ್ ಸೆಕ್ಷನ್ ಯಾರ್ಯಾರು ಇನ್ಸ್ಪೆಕ್ಟರ್ಸ್ ಇದ್ರಿ?
ಎಲ್ಲ ಸಿಟಿ ಕಾರ್ಪೊರೇಷನ್ ಹೆಲ್ತ್ ಇನ್ಸ್ಪೆಕ್ಟರ್ಸ್ ಯಾರ್ಯಾರಿದ್ರಿ?
ಡಿ ಗ್ರೂಪ್ ಅಂದ್ರೆ ಯಾರು ಇನ್ನೂ ಅಲಾಟ್ಮೆಂಟ್ ಆಗಲಿ ಬಂದು ನಿಂದ್ರಪ್ಪ, ಅಲ್ಲಿ ಇಲ್ಲಿ ಕುತ್ಕೊಳ್ರಿ. ಡಿ ಗ್ರೂಪ್ ಸ್ವಲ್ಪ ಕೈ ಅಂದ್ರೆ ಅಲ್ಲಿ ಹೋಗಿ, ಅಲ್ಲಿ ಹೋಗಿ.
ಅದು ಓಪನ್ ಮಾಡ್ರಿ.
ಇದಿಷ್ಟು ಇವರೆಗಿನ ಸುದ್ದಿಯಾಗಿತ್ತು. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ EDENS NEWS. ನಿಮ್ಮೊಂದಿಗೆ ನಾವಿದ್ದೇವೆ.